ರಾಣೆಬೆನ್ನೂರನ್ನ ಬೆಚ್ಚಿ ಬೀಳಿಸಿದ್ದ ಲಲಿತಾ ಬ್ಯಾಡಗಿ ಕೊಲೆ ಆರೋಪಿಯ ಬಂಧನ. ರಾಣೆಬೆನ್ನೂರು ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಕೊಲೆಯಾದ 6 ಗಂಟೆಯೊಳಗೆ ಆರೋಪಿಯ ಹೆಡೆಮುರಿ ಕಟ್ಟಿದ ಶಹರ್ ಠಾಣೆಯ ಪಿಎಸ್ಐ ಗಡ್ಡೆಪ್ಪ ಗುಂಜಟ್ಕಿಯವರ ನೇತೃತ್ವದ ತಂಡ. ರಾಣೆಬೆನ್ನೂರು ನಗರದಲ್ಲಿ ನಡೆದ ಭೀಕರ ಕೊಲೆ ಪ್ರಕರಣವನ್ನ ಪೊಲೀಸರು ಕೇವಲ 24 ಗಂಟೆಗಳೊಳಗೆ ಭೇದಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಡಿಸೆಂಬರ್ 7ರ ಬೆಳಗ್ಗೆ 5 ಗಂಟೆಯಿಂದ ಮಧ್ಯಾಹ್ನ 12:30ರ ವೇಳೆಗೆ ಕೂನ್ಬೇವು ಪ್ಲಾಟ್ ರಸ್ತೆಯ ಎಂಜಿ ಪಾಟೀಲ್ ಜೀನ್ ಕಾಂಪೌಂಡ್ನಲ್ಲಿರುವ ಮನೆಯಲ್ಲಿ ಈ ಘಟನೆ ನಡೆದಿದ್ದು, 42 ವರ್ಷದ ಮಹಿಳೆ ಲಲಿತಾ ಅವರನ್ನ ಕೊಠಡಿಯೊಳಗೆ ಕುತ್ತಿಗೆ ಕೊಯ್ದು ಹತ್ಯೆ ಮಾಡಲಾಗಿತ್ತು. ಈ ಸಂಬಂಧ ಪ್ರಕರಣ ರಾಣೆಬೆನ್ನೂರು ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಹಾವೇರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಯಶೋಧ ವಂಟಗೋಡಿ ಮತ್ತು ಡಿವೈಎಸ್ಪಿ ಲೋಕೇಶ್ ಜೆಯವರ ಮಾರ್ಗದರ್ಶನದಲ್ಲಿ ವಿಶೇಷ ತಂಡ ರಚನೆಯಾಗಿ ಆರೋಪಿಯನ್ನ ಹಾವೇರಿ ರೈಲ್ವೆ ನಿಲ್ದಾಣದ ಬಳಿ ಬಂಧಿಸಲಾಗಿದೆ. ಇನ್ನ ಬಂಧಿತ ಆರೋಪಿಯ ಹೆಸರು ಚಂದ್ರಪ್ಪ, 36 ವರ್ಷದವನಾಗಿದ್ದು, ವೃತ್ತಿಯಿಂದ ಹೋಟೆಲ್ ಸರ್ವರ್ ಎಂದು ತಿಳಿದು ಬಂದಿದೆ. ಇನ್ನ ಪ್ರಾಥಮಿಕ ತನಿಖೆಯಲ್ಲಿ ಮೃತ ಮಹಿಳೆಯೊಂದಿಗೆ ಆಪ್ತ ಸಂಪರ್ಕ ಹೊಂದಿದ್ದ ಆರೋಪಿ ವೈಯಕ್ತಿಕ ಅನುಮಾನ ಮತ್ತು ದ್ವೇಷದಿಂದ ಈ ಕೃತ್ಯ ಎಸಗಿರುವುದು ಪೊಲೀಸ್ ತನಿಖೆಯಿಂದ ತಿಳಿದುಬಂದಿದೆ. ಪೊಲೀಸರ ಈ ತ್ವರಿತ ಕಾರ್ಯಾಚರಣೆಗೆ ಹಾವೇರಿ ಪೊಲೀಸ್ ಅಧಿಕಾರಿಗಳು ತಂಡವನ್ನ ಪ್ರಶಂಸಿಸಿದ್ದಾರೆ. Bureau report, news pulse, Ranebennur.